ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 23, 2025ರಂದು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದ ನಂಜನಗೂಡಿನಲ್ಲಿರುವ ಚಾಮುಂಡಿ ಟೌನ್ಶಿಪ್ ಊಟಿ ಮುಖ್ಯ ರಸ್ತೆ ಶ್ರೀ ಶ್ರೀನಿವಾಸ ಪೆರುಮಾಳ್ ದೇವಸ್ಥಾನದಲ್ಲಿ ಐದನೆಯ ಶ್ರಾವಣ ಶನಿವಾರ ಮತ್ತು ಅಮಾವಾಸ್ಯೆ ಹಾಗೂ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಿರುಮಲೈ ಸ್ವಾಮಿ, ಶಾಂತಮಣಿ, ಜಯವರ್ಧನ್, ಶರ್ಮಿಳಾ, ಗುಗನ್, ಇಷ್ಕಂದ ಕುಟುಂಬ ಸದಸ್ಯರು ಹಾಗೂ ಭಕ್ತಾದಿಗಳು ಶ್ರೀನಿವಾಸ ದರ್ಶನ ಪಡೆದರು ಹಾಗೂ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿತ್ತು.
ಶ್ರೀ ಗುರುಭ್ಯೋ ನಮಃ. ಕಲ್ಯಾಣಾದ್ಭುಜಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಭಗವತ್ ಸಂಕಲ್ಪದಂತೆ ಚಾಮುಂಡಿ ಟೌನ್ಶಿಪ್ನಲ್ಲಿ ಭಕ್ತಾಭಿಷ್ಟ ವರಪ್ರದಕ್ಕೋಸ್ಕರವಾಗಿ ಬಿಜಿ ಮಾಡಿಸಿರ್ತಕ್ಕಂತಹ ಶ್ರೀ ಶ್ರೀನಿವಾಸ ಪರಿಮಾಳ ಸನ್ನಿಧಿಯಲ್ಲಿ ಭಗವತ್ ಸಂಕಲ್ಪದಂತೆ 5 ಶ್ರಾವಣ ಶನಿವಾರಗಳ ವಿಶೇಷದಲ್ಲಿ ಶ್ರೀನಿವಾಸ ಕಲ್ಯಾಣವೂ ಕೂಡ ವಿಶೇಷವಾಗಿತ್ತು. ಈ 5 ಶನಿವಾರಗಳು ಕೂಡ ಶ್ರೀನಿವಾಸನಿಗೆ ಕಲ್ಯಾಣ ಮಹೋತ್ಸವವನ್ನು ನೆರವೇರಿಸಲ್ಪಟ್ಟಿದೆ. ಭಕ್ತಾದಿಗಳಲ್ಲೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಲ್ಯಾಣೋತ್ಸವದಲ್ಲಿ ಪಾಲ್ಗೊಂಡು ಭಗವಂತನನ್ನು ದರ್ಶಿಸಿ ಧ್ಯಾನಿಸಿ ತಮ್ಮ ಧರ್ಮಾರ್ಥ ಕಾಮ್ಯಮೋಕ್ಷಕ್ಕೋಸ್ಕರವಾಗಿ ಭಗವಂತನಲ್ಲಿ ಮೊರೆಯಿಟ್ಟು ಬೇಡಿಕೊಂಡಿದ್ದಾರೆ. ಅಂತಹ ಭಕ್ತಾದಿಗಳೆಲ್ಲರಿಗೂ ಕೂಡ ಭಗವಂತ ಸನ್ಮಂಗಳವನ್ನು ಉಂಟು ಮಾಡಿ ಅವರವರು ಅಪೇಕ್ಷಿತವಾದಂತಹ ಫಲವನ್ನು ಅನುಗ್ರಹಿಸಲಿ ಎಂಬುದಾಗಿ ಭಗವಂತನಲ್ಲಿ ಆಶಿಸುತ್ತಾ ಪ್ರಾರ್ಥಿಸುತ್ತಾ, ಈ ದೇವಾಲಯ ನಿರ್ಮಾಣಗೊಂಡು ಈ ದಿನದ ಹೊರೆಗೂ ಕೂಡ ಪ್ರತಿನಿತ್ಯವೂ ಕೂಡ ನಿತ್ಯ ನೈಮಿತ್ತಿಕ ಕಾಮ್ಯಾರಾಧನೆಗಳೆಲ್ಲವೂ ಕೂಡ ಶ್ರೇಷ್ಠತೆಯಿಂದ ನಡೆಯುತ್ತಾ ಬರುತ್ತಿದ್ದು, ಇವತ್ತೆಲ್ಲರೂ ಕೂಡ ಅಕ್ಕಪಕ್ಕದ ಗ್ರಾಮದ ಜನರೆಲ್ಲರೂ ಕೂಡ ಅಮಾವಾಸ್ಯೆಯ ದಿನವಾದ ಇಂದು ದರ್ಶನವನ್ನು ಮಾಡಿ ಪುನೀತರಾಗಿದ್ದಾರೆ. ಈ ದೇವಾಲಯ ನಿರ್ಮಾಣಕ್ಕೆ ಮಾಡಿರ್ತಕ್ಕಂತಹ ಎಲ್ಲ ಭಕ್ತಾದಿಗಳು ಹಾಗೆ ಈ ದೇವಸ್ಥಾನದ ಯಜಮಾನರಾಗಿರ್ತಕ್ಕಂತಹ ತಿರುಮಲೇಸ್ವಾಮಿ ರವರು ಭಗವಂತನ ಸೇವೆಗೋಸ್ಕರವಾಗಿಯೇ ಅವರ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಅವರು ಭಗವಂತನನ್ನು ಯಾವ ರೀತಿಯಾಗಿ ಸ್ಪರ್ಶಿಸ್ತಿದ್ದಾರೆ ಅಂದರೆ ಸೇವೆಯ ಮುಖೇಣವಾಗಿ ಭಗವಂತನನ್ನು ಸ್ಪರ್ಶ ಮಾಡ್ತಾ ಇದ್ದಾರೆ. ಆ ಭಗವಂತನ ಸ್ಪರ್ಶ ಎಲ್ಲ ಕಡೆಯಲ್ಲೂ ಅಜರಾಮರವಾಗಿ ಅವರು ಸ್ಪರ್ಶವನ್ನು ಮಾಡ್ತಾ ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸೇವಾ ಮಾರ್ಗಗಳಾಗಿರ್ತಕ್ಕಂತಹ ತಿರುಮಲೇಸ್ವಾಮಿಯವರ ಕುಟುಂಬಕ್ಕೆ ಉತ್ತರೋತ್ತರವಾದ ಶ್ರೇಯಸ್ಸನ್ನು ಕೊಟ್ಟು ಇನ್ನೂ ಅನೇಕ ವಿಧವಾದಂತಹ ಉತ್ಸವಾದಿಗಳನ್ನು ವಿಜೃಂಭಣೆಯಿಂದ ನಡೆಸುವಂತೆ ಭಗವಂತ ಅವರಿಗೆ ಆಶಯವನ್ನು ಕೊಡಲಿ, ಆಯುಷ್ಯನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ, ಉತ್ತರೋತ್ತರವಾದ ಅಭಿವೃದ್ಧಿಯನ್ನು ಕೊಡಲಿ ಎಂಬುದಾಗಿ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ವಾಂಗ್ಮಯ ಪುಷ್ಪವನ್ನು ಭಗವಂತನಾದ ಶ್ರೀ ಶ್ರೀನಿವಾಸ ಪೆರುಮಾಳ ಅಡಿಯವರಲ್ಲಿ ಸಮರ್ಪಣೆ ಮಾಡಿ ಮಂಗಲವನ್ನು ಸ್ಥಾಪನೆ ಮಾಡ್ತಾ ಇದ್ದೇವೆ.
ಸರ್, ಇವತ್ತೇನು ವಿಶೇಷ? ಇವತ್ತು ಕೊನೆ.
ಇವತ್ತು ಕೊನೆ ಶ್ರಾವಣ ಶನಿವಾರ. ಶ್ರಾವಣ ಮಾಸದಲ್ಲಿ ವಿಷ್ಣು ಆಲಯಗಳಲ್ಲಿ ಬಹಳ ವಿಶೇಷ. ಅಂತಹ ವಿಶೇಷದಲ್ಲಿ ಕಾಲೋ ವೆಂಕಟನಾಯಕ ಎಂಬುದಾಗಿ ಇರುವುದರಿಂದ ಈ ಕಲಿಯುಗದಲ್ಲಿ ವೆಂಕಟೇಶ್ವರನಿಗೆ ಬಹಳ ವಿಶೇಷ. ಅಂತಹ ವಿಶೇಷ ವ್ಯವಸ್ಥೆಯಲ್ಲಿ ಇವತ್ತಿನ ದಿನ ವಿಶೇಷ ಪೂಜೆ, ಬೆಳಗ್ಗೆ ಎದ್ದು 4:30ಗೆ ಸುಪ್ರಭಾತ ಸೇವೆಯೊಂದೊಡಗೂಡಿ ಪಂಚಾಮೃತ ಸ್ನಪನ, 6 ಗಂಟೆಗೆಲ್ಲ ದೇವರಿಗೆ ಭಕ್ತಾದಿಗಳಿಗೆಲ್ಲರಿಗೂ ಕೂಡ ದರ್ಶನವಾಗಿದೆ. ಅದಾದ ನಂತರದಲ್ಲಿ ಸಾಲು ಸರದಿಯಾಗಿ ಬಂದು ಭಗವಂತನನ್ನು ಸೇವೆ ಮಾಡ್ತಾ ಅಷ್ಟೋತ್ತರವನ್ನು ಸಮರ್ಪಣೆ ಮಾಡಿ ತಮ್ಮ ಕಷ್ಟಕಾರ್ಪಣ್ಯಗಳನ್ನೆಲ್ಲವನ್ನು ಹೇಳ್ಕೊಡ್ತಾ ಇದ್ದಾರೆ. ಅಂತಹ ಕಷ್ಟಕಾರ್ಪಣ್ಯವೆಲ್ಲವನ್ನು ನೀಗಿಸುವಂತಹ ವ್ಯವಸ್ಥೆಯಲ್ಲಿ ಭಗವಂತ ಇಲ್ಲಿ ಸನ್ನಿಧಾನವನ್ನು ಹೊಂದಿದ್ದಾನೆ. ಅಂತಹ ಭಗವಂತನನ್ನು ಮೊರೆ ಇಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಭಕ್ತರಿಗೆ ಭಗವಂತ ಕೇಳಿದ್ದನ್ನು ಕೊಡ್ತಾನೆ ಎಂಬುದಾಗಿ ಪ್ರಾರ್ಥಿಸುತ್ತಾ ಇವತ್ತಿನ ವಿಶೇಷದಲ್ಲಿ ಭಾಗಿಯಾದ ಎಲ್ಲರಿಗೂ ಕೂಡ ಭಗವಂತನ ಸದಾನುಗ್ರಹವಿರಲಿ ಎಂಬುದಾಗಿ ಪ್ರಾರ್ಥಿಸೋಣ. ಸ್ವಸ್ತಿ ಪ್ರಜಾಭ್ಯಾಂ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹೀಷಾಂ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತ ಸುಖಿನೋ ಭವಂತು.
ನಮ್ಮ ಚಾನಲ್ ವಿಷಯ ಇರಬಾರ್ದು ಸರ್.
ಈ ವಾಹಿನಿಯ ಮುಖ್ಯಸ್ಥರು ಹಾಗೂ ವಾಹಿನಿಯ ನಡೆಸ್ತಾ ಇರ್ತಕ್ಕಂಥ ಎಲ್ಲ ತಾಂತ್ರಿಕ ವರ್ಗದವರಿಗೂ ಕೂಡ ಸನ್ಮಂಗಲವನ್ನು ಕೊಟ್ಟು ಉತ್ತರೋತ್ತರವಾದ ಶ್ರೇಯಸ್ಸನ್ನು ಕೊಟ್ಟು ಕಾಪಾಡಲಿ ಎಂಬುದಾಗಿ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ.
ಓಂ ನಮೋ ವೆಂಕಟೇಶಾಯ. ಈ ದಿನ ಶ್ರಾವಣ ಮಾಸದ 5ನೇ ಶನಿವಾರದ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಎಲ್ಲ ಭಕ್ತಜನಗಳಿಗೆ ಹೃತ್ಪೂರ್ವಕ ವಂದನೆಗಳು. ನಮ್ಮ ಈ ದೇವಸ್ಥಾನದ ಸಂಸ್ಥಾಪಕರು ಶ್ರೀ ಶ್ರೀಮಲೈ ಸ್ವಾಮಿ ತಂಬು ಕೊಯಮತ್ತೂರಿನವರು, ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಳೋದಕ್ಕೆ ತುಂಬ ಯಶಸ್ವಿ ಇದು ಸಹಾಯ ಮಾಡಿದ್ದಾರೆ. ಮತ್ತು ಈ ದೇವಸ್ಥಾನ ನಾವು ಆರಂಭಿಸಿ 2 ವರ್ಷ ಆಗಿದೆ. ಇದೇ ಮೊದಲನೇ ಶ್ರಾವಣ ಮಾಸದಲ್ಲಿ ನಾವು 5 ವಾರದ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಭಕ್ತಾದಿಗಳಿಗೆ ಬೆಳಗ್ಗೆ 6:30ರಿಂದ ಸಂಜೆ 5 ಗಂಟೆ 10 ಗಂಟೆ ತನಕ ಪ್ರಸಾದ ವಿನಿಯೋಗವನ್ನು ಮಾಡಿ ಎಲ್ಲರ ಆಶೀರ್ವಾದವನ್ನು ಪಡ್ಕೊಂಡಿದ್ದೀವಿ. ದೇವರು ಪ್ರತಿಯೊಬ್ಬರಿಗೂ ಎಲ್ಲ ರೀತಿಯ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಚೆನ್ನಾಗಿ ಕಾಪಾಡ್ಕೋಬೇಕು ಅಂತ ನಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀವಿ.
ತಮ್ಮ ಹೆಸರು, ನಿಮ್ಮ ಹೆಸರು ಹೇಳಿ.
ವರದರಾಜ್.
ಸರ್ವತ್ರೋ.
ನೈರಾರಮ್ಯಾಃ ಪುರುಷೋ ನಕ್ಷತ್ರೆ ಜಾತಸ್ಯ ವಿಷ್ಣುನಾಮ್ಯಾಃ ಪೂರ್ಣನಕ್ಷತ್ರೆ ಜಾತಸ್ಯ ಈಶ್ವರಿನಾಮ್ಯಾಃ ಜಠರಕ್ಷತ್ರೆ ಜಾತಸ್ಯ ಮಹೇಶ್ ಕೃಷ್ಣಾನಮಧೇಯಸ್ಯ ಮಕಾನಕ್ಷತ್ರೆ ಜಾತಸ್ಯ ಯಮಾನಸ್ಯ ನಾಮನಕ್ಷತ್ರೆ ಶ್ರೀಕಾಂತಂ ಶರ್ಮನ್ ಆರಿದ್ರಾ ನಕ್ಷತ್ರೆ ಮಿಥುನರಾಶೌ ಜಾತಸ್ಯ. ಉಭಯೋರ್ತಿರುಕಲ್ಯಾಣ ಮಹೋತ್ಸವ ಕಾಲೇ ವಾಚಾ ದತ್ತಾ ಮಯಾ ಕನ್ಯಾ ಪುತ್ರಾರ್ಥಂ ಸ್ವೀಕೃತಾಂ ತ್ವಯಾ ಕನ್ಯಾವಲೋಕನವಿಧೌ ನಿಶ್ಚಿತತ್ವೌ ಸುಖೀ ಭವಾನ್. ವಾಚಾ ದತ್ತಾ ತ್ವಯಾ ಕನ್ಯಾ ಪುತ್ರಾರ್ಥಂ ಸ್ವೀಕೃತಾ ಮಯಾ. ದುರ್ವಸೇ ರೂಪಮಾಗ್ರಾಪಯಾಮಿ ಪ್ರತ್ಯಕ್ಷ ದೀಪಂ ದರ್ಶಯಮಾಮೃತಾತ್. ಓಂ ಯುಂಸಃ ತ್ರ್ಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ. ಅನಂತವೇದಶಾಖಾಧ್ಯಾಯಿನೇ ಅಚ್ಯುತ ಪರಬ್ರಹ್ಮಣೇ ಆದಿನಾರಾಯಣ ಪರವ್ಯೂಹ ಪರವಾಸುದೇವ ವಿಭವಾಂತರ್ಯಾಮಿ ಅರ್ಚಾವತಾರ ಪಂಚಾರ್ಷೇಯ ಪ್ರವರಾನ್ವಿತ ಅಚ್ಯುತ ಗೋತ್ರೋದ್ಭವಾಯ ಪರಬ್ರಹ್ಮ ಶರ್ಮಣೋ ನಪ್ತ್ರೆ ಪರವಾಸುದೇವ ಶರ್ಮಣ ಪೌತ್ರಾಯ ಪ್ರದ್ಯುನ್ಮ ಶರ್ಮಣ ಪುತ್ರಾಯ ಭಕ್ತಲೋಕ ಪರಿಪಾಲನಾಯ ಕಿರೀಟ ಕಟಕ ಕೇಯೂರ ದಿವ್ಯಾಭರಣ ಭೂಷಿತಾಯ ಪ್ರಸನ್ನ ಪಾರಿಜಾತಾಯ ಸ್ವರ್ಣ ಗರುಡ ವಾಹನ ರೂಢಾಯ ಶರ್ಮಣ ಪುತ್ರೇ ನಿರಾಕಾರ ಸಾಕಾರ ಆಕಾರ ತ್ರಯಾರ್ಷ ಶ್ರೀನಿವಾಸಾನುಗ್ರಹ ಪರಿಪೂರ್ಣತ ಸಿದ್ಧಿರಸ್ತು. ಕ್ಷೋತ್ಸವಂ ಪಾಯಾನ್ನೋ ಭಗವಾನ್ ಪುರಾಣ ಪುರುಷಃ ಕುರ್ಯಾತ್ ಸದಾ ಮಂಗಲಂ ಪುರುಷಃ ಕುರ್ಯಾತ್ ಸದಾ ಮಂಗಲಂ ಸುಲಗ್ನಾ ಸಾವಧಾನ. ಸಮರ್ಪಯಾಮಿ. ಓಂ ಸ್ವಸ್ತಿ ನಷ್ಟಾರ್ಕ್ಷೋರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ.
ಭಗವಂತನು ಕೊಟ್ಟಿರ್ತಕ್ಕಂತಹ ಮತಿಯಿಂದ ಯಥಾಶಾಸ್ತ್ರಾನುಷ್ಠಿತವಾದಂತಹ ಭಗವತ್ ಕಲ್ಯಾಣ ಸಂಪನ್ನವಾಗಿದೆ. ಲೌಕಿಕ ಕಲ್ಯಾಣದಂತೆ ಭಗವಂತನಿಗೂ ಕೂಡ ಕಲ್ಯಾಣ ನೆರವೇರಲ್ಪಟ್ಟಿದೆ. ಗಾಂಧರ್ವ ವಿವಾಹವಾದರೂ ಕೂಡ ಭಗವಂತ ಕಲಿಯುಗದಲ್ಲಿ ಪ್ರಜೆಗಳ ಹಿತದೃಷ್ಟಿಯಿಂದ ಆನುಕೂಲ್ಯವಾಗಿ ನಾನು ಹೇಗೆ ಕಲ್ಯಾಣವನ್ನ ಮಾಡ್ಕೊಳ್ತೀನೋ ಹಾಗೆ ಪ್ರಜೆಗಳು ಮಾಡ್ಕೋಬೇಕು ಅಂತಕ್ಕಂಥ ದೃಷ್ಟಿಯನ್ನ ಇಟ್ಟು ಪ್ರಜೆಗಳ ಹಿತಕ್ಕೋಸ್ಕರವಾಗಿ ಅವನು ತಿರುಕಲ್ಯಾಣವನ್ನ ಮಾಡಿಕೊಂಡಿದ್ದಾನೆ. ಆ ತಿರುಕಲ್ಯಾಣ ಮಾಡಿಕೊಂಡಂತಹ ಸಂದರ್ಭ ಅವನಿಗೆ ಅನುಕೂಲಕರವಾಗಿ ಆತನನ್ನ ನಾವು ಯಾವ ರೀತಿಯಾಗಿ ಸಂಪನ್ನತೆಯನ್ನ ಮಾಡ್ತಾ ಇದ್ದೀವಿ ಎಂಬುದಾಗಿ ಅನುಕೂಲಕರವಾಗಿ ಎಲ್ಲ ರೀತಿಯಿಂದಲೂ ಭಗವಂತನಿಗೆ ಸಮರ್ಪಣೆ ಮಾಡಿದಂತಹ ಶಾಸ್ತ್ರೋಕ್ತ ವಿಷಯಗಳೆಲ್ಲವೂ ಕೂಡ ಅರ್ಪಣೆಯಾಗಿ ಉತ್ತರೋತ್ತರವಾದಂತಹ ಅಭಿವೃದ್ಧಿಯನ್ನು ಕೊಡಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಭಗವಂತನಿಗೆ ಸಮರ್ಪಣೆ ಮಾಡತಕ್ಕಂತಹ ಮುಯ್ಯನ್ನ ಈ ತಟ್ಟೆಯಲ್ಲಿ ಸಮರ್ಪಣೆ ಮಾಡಿದರೆ ಭಗವಂತನಿಗೆ ಅರ್ಪಣೆಯಾಗುತ್ತೆ. ವೇದಾಹಮೇತಂ ಪುರುಷಂ ಮಹಂತಂ ಕಿಂಜದೀರಃ ನಾಮಾನಿ ಕೃತ್ವಾಭಿವದನ್ಯದಾಸ್ತೆ. ಸಮರ್ಪಣೆ ಮಾಡಿ.
ಪ್ರಚೋದಯಾತ್.
ಅನನ್ಯಾಶ್ಚಿಂತಯಂತೋ ಮಾ ಯೇ ಜನಾ ಪರ್ಯುಪಾಸತೆ.
ಶ್ರೀಯಃ ಪತಯೇ ವೈಕುಂಠನಾಯಕಸ್ಯಾಹ ಅಲರ್ಮೇಲ್ಮಾ ಪದ್ಮಾವತಿ ಸಮೇತ.
5 ರೂಪಾಯಿ ಬೋಂಡ, 5 ರೂಪಾಯಿ ಬೋಂಡ, 10 ರೂಪಾಯಿ ಬೋಂಡ.
ರಾವಣ ಮಥನ ರಕ್ಷಿತ ಭುವನ ರಾವಣ ಮರ್ದನ ರಕ್ಷಿತ ಭುವನ ರವಿ ಶಶಿ ನಯನ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.